ಹೇಮಂತ ಬೆಡ್ ರೂಮ್ ಸೇರಿದ್ದನ್ನು ಗಮನಿಸಿದಳು ಸುಷಮಾ. ಅವಳ ಶರೀರದಲ್ಲಿ ರೋಮಾಂಚನದ ಅಲೆಗಳು ಎದ್ದವು. ಮೈತುಂಬ ಮಾದಕತೆ ತುಂಬಿಕೊಂಡು ಆಕೆ ಬೆಡ್ ರೂಮ್ ಸೇರಿದಾಗ ಹೇಮಂತ ಮೆಲುವಾಗಿ ಗೊರಕೆ ಹೊಡೆಯುತ್ತಿದ್ದುದನ್ನು ಕಂಡು ಆಕೆಗೆ ನಗೆಯೊಂದಿಗೆ ಹೇಮಂತನ ಮೇಲೆ ಪ್ರೀತಿಯೂ ಉಕ್ಕಿ ಬಂದಿತು. ಅವನ ಪಕ್ಕದಲ್ಲಿ ತಾನೂ ಒರಗಿ ಅವನ ಮುಖವನ್ನು ತನ್ನೆದೆಯಲ್ಲಿ ಹುದುಗಿಸಿಕೊಂಡು ಅವನ ಕೂದಲುಗಳಲ್ಲಿ ಮೃದುವಾಗಿ ಬೆರಳಾಡಿಸತೊಡಗಿದಳು. ಸರಿಯಾಗಿ ಎರಡು ಹೊಡೆಯುತ್ತಿದ್ದಂತೆ ಅಲಾರಾಂ ಇಟ್ಟುಕೊಂಡು ಮಲಗಿದವರ ಹಾಗೆ ಹೇಮಂತ ಎಚ್ಚೆತ್ತ. ತಾಯಿ ಮಗುವನ್ನು ಅವುಚಿಕೊಂಡಂತೆ ತನ್ನನ್ನು ತನ್ನ ತೆಕ್ಕೆಯಲ್ಲಿ ತೆಗೆದುಕೊಂಡು ತನ್ನೊಂದಿಗೆ ನಿದ್ರಿಸುತ್ತಿದ್ದ ಸುಷಮಾಳ ಬಗ್ಗೆ ಹೆಮ್ಮೆ ಮೂಡಿತು. ದಣಿದು ಸೋತುಬಂದ ಪುರುಷನಿಗೆ ಸಮಾಧಾನ, ಸುಖ, ಶಾಂತಿ ನೀಡುವ ಒಂದೇ ಒಂದು ತಾಣವೆಂದರೆ ಅವನ ನಲ್ಲೆಯ ಮುಕ್ತ ಹೃದಯ. ತೆರೆದ ಬಾಹುಗಳು, ಮನ ತಣಿಸುವ ಅವಳ ಮಡಿಲು. ಇದನ್ನು ಪಡೆದ ಪುರುಷನೇ ಧನ್ಯ. ಅಂಥದರಲ್ಲಿ ತಾನೂ ಒಬ್ಬನಾಗಿರುವೆ ಎಂದುಕೊಂಡು ಪುಳಕಿತನಾದ. ತನ್ನೆದೆಗೆ ಒತ್ತಿಕೊಂಡು ಏರಿಳಿಯುತ್ತಿದ್ದ ಅವಳ ಸುಂದರ ಪುಟ್ಟ ಪುಟ್ಟ ಕುಚಗಳು ಅವನ ಶರೀರವನ್ನು ಬೆಚ್ಚಗೆ ಮಾಡಿದವು. ತಾವರೆಯ ಬಳ್ಳಿಯಂತಿದ್ದ ನೀಳಬಾಹುಗಳು ಹಿತ ನೀಡಿದವು. ಅವಳ ಬಿಸಿಯುಸಿರು ಮನಕ್ಕೆ ಮುದ ನೀಡಿತು. ಅವಳ ಮುಚ್ಚಿದ ಕಣ್ಣುಗಳನ್ನು ಆತ ಮೆಲುವಾಗಿ ಚುಂಬಿಸಿದಾಗ ಆಕೆಗೆ ಎಚ್ಚರವಾಯಿತು. ಕಣ್ತೆರೆದು ನೋಡಿ ಮುಗುಳುನಗೆ ಬೀರಿದಳು. ಕಣ್ಣಲ್ಲೇ ಅಭಿನಂದನೆ ಸೂಚಿಸಿದ ಹೇಮಂತ ಅವಳ ದೇಹದ ಮೇಲೆಲ್ಲಾ ಒಂದು ಬಾರಿ ಕೈಯಾಡಿಸಿ ತುಟಿಗಳನ್ನು ಚುಂಬಿಸಿ ಅವಳ ಬಾಹುಗಳಿಂದ ಬಿಡಿಸಿಕೊಂಡು ಮೇಲೇಳುತ್ತ ಹೇಳಿದ, ಸುಷಮಾ, ನನಗೆ ತುಂಬಾ ಹಸಿವಾಗಿದೆ. ಆಕೆ ಮೋಹಕವಾಗಿ ನಕ್ಕು ಉತ್ತರಿಸಿದಳು, ಅಷ್ಟು ಭಯಂಕರವಾಗಿ ಹಸಿವಾಗಿದ್ದರೆ ನನ್ನನ್ನೇ ತಿನ್ನಬಹುದಲ್ಲ. ನನಗೂ ಅದೇ ಆಸೆ ಆಗ್ತಾ ಇದೆ. ಹಗಲು ಈ ಭಯಂಕರ ಊಟ ಸರಿಯಲ್ಲ. ರಾತ್ರಿಯೇ ಗಡದ್ದಾಗಿ ಹೊಡೆದರಾಯ್ತೆಂದು ನಿರ್ಧರಿಸಿದ್ದೇನೆ. ಇದಕ್ಕೇನೆನ್ನುತ್ತೀಯಾ? ಹೂ, ಇತ್ತೀಚೆಗೆ ನೀವಂತೂ ತುಂಬಾ ಕೆಟ್ಟು ಹೋಗಿದ್ದೀರಿ. ಹೌದು, ಏನು ಮಾಡಲಿಕ್ಕಾಗುತ್ತದೆ, ಎಲ್ಲ ಸಹವಾಸ ಸಂಗ ದೋಷ. ಹೇಮಂತ ಸರಿಯಾದ ಮಾತಿನ ಪೆಟ್ಟು ಕೊಟ್ಟಾಗ ಆಕೆ ನಾಚಿ ತಲೆ ದಿಂಬಿನಲ್ಲಿ ಮುಖ ಮುಚ್ಚಿಕೊಂಡಳು. ಅಶೋಕನು ಎದ್ದು ಬಂದಿದ್ದರಿಂದಾಗಿ ಮೂವರೂ ಸೇರಿ ಊಟಮಾಡಿ ಆಫೀಸ್ ರೂಮಿಗೆ ಬಂದರು. ಅರೆಸುಟ್ಟು ಹೋದ ಕಾಗದಗಳು, ಫೈಲ್ ತೆಗೆದು ತನ್ನ ಮುಂದೆ ಹರವಿಕೊಳ್ಳುತ್ತ ಹೇಮಂತ ಹೇಳಿದ, ನನಗೆ ಈಗ ಒಂದೆರಡು ಗಂಟೆ ಕೆಲಸವಿದೆ. ನನ್ನನ್ನು ಈಗ ಯಾರೂ ಮಾತನಾಡಿಸಬೇಡಿ. ಅಲ್ಲಿಯವರೆಗೂ ನೀವಿಬ್ಬರೂ ಒಂದು ಕೆಲಸ ಮಾಡಿ. ಸೆಂಟ್ರಲ್ ಲೈಬ್ರರಿಗೆ ಹೋಗಿ ದೇಸಾಯಿ ಅವರನ್ನು ಭೇಟಿಯಾಗಿ. ನನಗೆ ಮೂರು ವರ್ಷಗಳ ಹಿಂದಿನ ಇಂಗ್ಲಿಷ್ ಪತ್ರಿಕೆಗಳು ಬೇಕಾಗಿವೆ. ಎಲ್ಲಿಂದ ಎಲ್ಲಿಯವರೆಗೆ, ಯಾವ ಯಾವ ಪತ್ರಿಕೆಗಳು ಎಂಬುದನ್ನು ಗುರುತು ಹಾಕಿಕೊಡುತ್ತೇನೆ. ಅವುಗಳನ್ನು ಇಸಿದುಕೊಂಡು ಬನ್ನಿ. ಒಂದು ಕಾಗದದ ಮೇಲೆ ಗುರುತು ಹಾಕಿಕೊಟ್ಟ ಹೇಮಂತ. ಅವರಿಬ್ಬರೂ ಹೊರನಡೆದರು. ಹೊರ ನಡೆಯುವ ಮುನ್ನ ಸುಷಮಾ ಟೆಲಿಫೋನ್ ರಿಸೀವರ್ ಎತ್ತಿ ಕೆಳಗಡೆ ಇಟ್ಟು ವಿಶೇಷ ಯಂತ್ರದ ಗುಂಡಿಯನ್ನು ಅದುಮಿಡಲು ಮರೆಯಲಿಲ್ಲ. ಅವರಿಬ್ಬರನ್ನೂ ದೇಸಾಯಿ ಅವರು ಪ್ರೀತಿಯಿಂದ ಬರಮಾಡಿಕೊಂಡು ಅರ್ಧಗಂಟೆ ಅವಧಿಯಲ್ಲೇ ಅವರು ಕೇಳಿದ ಎಲ್ಲ ಪತ್ರಿಕೆಗಳನ್ನೂ ಮ್ಯಾಗಜಿನ್ಗಳನ್ನೂ ತರಿಸಿಕೊಟ್ಟರು.
ಅವರಿಗೆ ವಂದನೆ ಸಲ್ಲಿಸಿ ಪೇಟೆಯಲ್ಲಿ ಸ್ವಲ್ಪ ತಿಂಡಿಯನ್ನು ಖರೀದಿ ಮಾಡಿಕೊಂಡು ಅವರು ಮನೆಗೆ ಬಂದಾಗ ಒಂದೂಕಾಲು ಘಂಟೆ ಕಳೆದಿತ್ತು. ಸುಷಮಾ ಒಳಗೆ ಬರುತ್ತಲೂ ಮಾಡಿದ ಮೊದಲ ಕೆಲಸವೆಂದರೆ ರಿಸೀವರ್ ಯಥಾ ಸ್ಥಾನದಲ್ಲಿರಿಸಿ ವಿಶೇಷ ಯಂತ್ರದ ಗುಂಡಿ ಅದುಮಿದ್ದು. ಒಟ್ಟು ಅದು ಎರಡು ಕಾಲ್ಗಳನ್ನು ರಿಕಾರ್ಡ್ ಮಾಡಿಕೊಂಡಿತ್ತು. ಒಂದು ಆಸ್ಪತ್ರೆಯಿಂದ, ಇನ್ನೊಂದು ಎಸ್ಪಿ ಆಫೀಸಿನಿಂದ. ಎರಡೂ ಕರೆಗಳನ್ನು ಇಬ್ಬರೂ ಆಲಿಸಿದರು. ಆಸ್ಪತ್ರೆಯಿಂದ ವೈದ್ಯರು ಚವ್ಹಾಣ ಅವರು ಸಂಪೂರ್ಣವಾಗಿ ಅಪಾಯದಿಂದ ಪಾರಾಗಿದ್ದಾರೆ ಎಂದು ಹೇಳಿದ್ದರೆ, ಎಸ್ಪಿ ಅವರು ಕೇಸು ಎಲ್ಲಿಗೆ ಬಂದಿತು? ಯಮದೂತನ ಬಗ್ಗೆ ಚಿಂತೆಯಾಗುತ್ತಿದೆ. ಸಾರ್ವಜನಿಕರಿಗೆ ರಕ್ಷಣೆ ನೀಡಲು ಯಾವ ಮುಂಜಾಗ್ರತಾ ಕ್ರಮ ತೆಗೆದುಕೊಳ್ಳಬೇಕು ಎಂಬುದಾಗಿ ಕೇಳಿದರು. ಸುಷಮಾ ಅವರಿಬ್ಬರಿಗೂ ಫೋನು ಮಾಡಿದಳು. ವೈದ್ಯರಿಗೆ ವಂದನೆ ಸಲ್ಲಿಸಿ ಚವ್ಹಾಣ ಅವರಿಗೆ ಎಲ್ಲಾ ಬಗೆಯ ಉತ್ತಮ ವ್ಯವಸ್ಥೆ ಮಾಡಬೇಕೆಂದು ವಿನಂತಿಸಿಕೊಂಡಳಲ್ಲದೆ ಅವರಿಗೆ ಎಚ್ಚರ ಬರುತ್ತಲೂ ಕೂಡಲೇ ತಿಳಿಸಬೇಕೆಂದು ಕೇಳಿಕೊಂಡಳು. ರಾಮನಾಥ ಅವರೊಂದಿಗೆ ಮಾತನಾಡಿ ಇನ್ನೊಂದರ್ಧ ಘಂಟೆ ಬಿಟ್ಟು ಹೇಮಂತ ಅವರಿಗೆ ವಿಷಯ ತಿಳಿಸುವುದಾಗಿ ಹೇಳಿದಳು. ನಂತರ ಅಡುಗೆ ಮನೆ ಸೇರಿ ಕುರುಂ ಕುರುಂ ಎಂದು ಬಾಯಾಡಿಸುತ್ತ ಕಾಫಿ ಕುಡಿಯಲು ಅನುಕೂಲವಾಗುವಂತೆ ಹಗುರಾದ ಉಪಹಾರ ಸಿದ್ಧಪಡಿಸಿದಳು. ಕಾಫಿಯನ್ನು ಥರ್ಮಾಸ್ಗೆ ಸೋಸುವುದಕ್ಕೂ ಹೇಮಂತನ ಕೋಣೆ ಬಾಗಿಲು ತೆರೆಯುವುದಕ್ಕೂ ಸರಿಹೋಯಿತು. ಸುಷಮ ಉಪಹಾರ ಹಾಗೂ ಕಾಫಿಯೊಂದಿಗೆ ಅವನ ರೂಮು ಪ್ರವೇಶಿಸಿದಳು. ಹಿಂದೆಯೇ ಅಶೋಕ ಸಹ ಬಂದ. ಕಾಫಿ ಕುಡಿಯುತ್ತ ಸುಷಮಾ ಎಲ್ಲಾ ವರದಿ ನೀಡಿದಳು. ಅದನ್ನೆಲ್ಲ ಆಲಿಸಿದ ಹೇಮಂತ, ನಾನೂ ಸಹ ಒಂದು ನಿರ್ಧಾರಕ್ಕೆ ಬಂದಿದ್ದೇನೆ. ಈ ಕೇಸಿಗೆ ಸಂಬಂಧಿಸಿದ ಎಲ್ಲಾ ವಿಷಯಗಳನ್ನು ಕ್ರಮವಾಗಿ ಬರೆದು ತೆಗೆದಾಗ ಚಿತ್ರ ಸ್ಪಷ್ಟವಾಗುತ್ತಾ ಬರುತ್ತದೆ. ಮಧ್ಯೆ ಒಂದೇ ಒಂದು ಕಡೆ ಕೊಂಡಿ ಕಳಚುತ್ತದೆ. ಅದೇ ಸರಿಯಾಗಿ ಅರ್ಥವಾಗುತ್ತಿಲ್ಲ. ಯಾವ ಕೊಂಡಿಯದು? ಸುಷಮಾ ಕೇಳಿದಳು ಆಸಕ್ತಿಯಿಂದ. ರೋಜಿ ವಿಷಯ. ರೋಜಿ, ಕಾಲ್ಗರ್ಲ್, ಕೆಲಿಯಾನ್ ಜೊತೆ ಒಂದು ರಾತ್ರಿ ಕಳೆದಳು. ಅಂದೇ ರಾತ್ರಿ ಅವನ ಕೊಲೆಯಾಯಿತು. ಆಕೆ ಕಾಣೆಯಾದಳು. ಆಕೆ ಪುನಃ ಪ್ರಕಟವಾದಾಗ ಅವಳನ್ನು ಕೊಲ್ಲುವ ಪ್ರಯತ್ನ ನಡೆಯಿತು. ಶೇಖರ್ ಆಸ್ಪತ್ರೆ ಸೇರಿದ. ಮುಂದೆ ಆಕೆಯನ್ನು ತಂದು ಗುಪ್ತವಾಗಿ ನಮ್ಮಲ್ಲಿಟ್ಟುಕೊಂಡರೂ ಆಕೆ ಇಲ್ಲಿಂದ ಓಡಿ ಹೋಗಿ ಕೊಲೆಯಾದಳು. ತನ್ನೊಂದಿಗೆ ತಿಮ್ಮಯ್ಯನನ್ನು ಕರೆದೊಯ್ದಳು. ಆ ಅತಿಮಾನವನಿಂದ ನನ್ನ ಮನೆ ಧ್ವಂಸವಾಯಿತು. ಅವರಿಗೇನು ಬೇಕಾಗಿತ್ತು? ರೋಜಿಯ ಕೊಲೆಯ ಕಾರಣವೇನು? ನಮ್ಮ ಮನೆಯನ್ನು ಯಾವ ವಸ್ತುವಿಗಾಗಿ ಶೋಧಿಸಲು ಅವರು ಮುಂದಾದರು? ಇವೇ ಮುಂತಾದ ಕೊಂಡಿಗಳು ಉಳಿದಿವೆ. ಒಂದು ನಿಮಿಷ ಮೌನ ವ್ಯಾಪಿಸಿತು. ದೀರ್ಘವಾಗಿ ಯೋಚಿಸಿದ ಅಶೋಕ ಉತ್ತರಿಸಿದ. ರೋಜಿ ಕಾಲ್ಗರ್ಲ್ ಆದರೂ ಅವಳಿಗೆ ಅಂದು ರಾತ್ರಿ ಯಾವುದೋ ರಹಸ್ಯ ತಿಳಿದಿರಬೇಕು. ಆ ರಹಸ್ಯದಿಂದಾಗಿ ಕೆಲಿಯಾನ್ ಸಹ ಆಪತ್ತಿನಲ್ಲಿ ಸಿಲುಕಿಕೊಂಡಿರಲು ಸಾಕು. ಇನ್ನು ಕೆಲಿಯಾನ್ ನಮ್ಮ ಅತಿಥಿಯಾದರೆ ಮುಂದೇನು ಗತಿ ಎಂದು ತಿಳಿದ ಶತ್ರುಗಳು ತಾವೇ ಕಳಿಸಿದ ಏಜೆಂಟ್ ಕೆಲಿಯಾನ್ನನ್ನು ಮುಗಿಸಿದ್ದಾರೆ. ಅನಂತರ ರಹಸ್ಯ ಸ್ಫೋಟಗೊಳ್ಳಬಾರದೆಂದು ರೋಜಿಯನ್ನು ಹಾದಿಯಿಂದ ಸರಿಸಲು ಪ್ರಯತ್ನಿಸಿದ್ದಾರೆ. ಗುಡ್ ಅಶೋಕ್, ನಿನ್ನ ತರ್ಕ ನನ್ನ ಸಮಸ್ಯೆಯನ್ನು ತುಸು ಬಗೆಹರಿಸುತ್ತದೆ. ಸೀಪರ್ಲ್ದಲ್ಲಿ ಗುಪ್ತವಾಗಿರಿಸಿದ್ದ ಕೆಮರಾ ಹಾಗೂ ಧ್ವನಿವರ್ಧಕಗಳಿಂದಾಗಿ ಶತ್ರು ತನ್ನ ಪ್ರಯೋಗಶಾಲೆಯಲ್ಲಿ ಕುಳಿತು ಕೆಲಿಯಾನ್ನ ಗುಪ್ತ ವಿಧಿಗಳನ್ನು ನೋಡಿದ್ದಾನೆ.
ಮಾತುಗಳನ್ನು ಕೇಳಿದ್ದಾನೆ. ರೋಜಿ ಎದುರು ಆತ ಯಾವುದೋ ವಿಷಯ ಬಾಯಿಬಿಟ್ಟಿರಬೇಕು ಅಥವಾ ಅವನ ಬಳಿಯಲ್ಲಿದ್ದ ಯಾವದೋ ರಹಸ್ಯ ರೋಜಿಯ ಕೈಗೆ ಸಿಕ್ಕಿರಬೇಕು. ಅದಕ್ಕೆಂದೇ ಕೆಲಿಯಾನ್ನ ಕಥೆ ಮುಗಿಸಿ ರೋಜಿ ಹಿಂದೆ ಬಿದ್ದಿದ್ದಾರೆ. ಹಾಗಾದರೆ ರೋಜಿ ಬಳಿ ಇದ್ದ ಆ ರಹಸ್ಯ ಯಾವುದಿರಬಹುದು? ಹಾಂ, ನನಗೀಗ ನೆನಪಾಯಿತು, ತಟಕ್ಕನೆ ನುಡಿದಳು ಸುಷಮಾ. ಏನು ನೆನಪಾಯಿತು? ರೋಜಿಯನ್ನು ಆ ಯಮದೂತ ಗಟ್ಟಿಯಾಗಿ ಕೇಳುತ್ತಿದ್ದುದು ಹೊರಗಿದ್ದ ನನಗೆ ಕೇಳಿಸುತ್ತಿತ್ತು. ಎಲ್ಲಿದೆ ಆ ಹಾಡುವ ಹಕ್ಕಿ? ಏನೆಂದೆ? ಹಾಡುವ ಹಕ್ಕಿಯೇ? ಉತ್ಸುಕತೆಯಿಂದ ಪ್ರಶ್ನಿಸಿದ ಮೇಜರ್. ಹಾಂ, ಹಾಡುವ ಹಕ್ಕಿ. ಅದರಿಂದಾಗಿಯೇ ನಾವು ಕೆಲಿಯಾನ್ನನ್ನು ಮುಗಿಸಿದೆವು. ಆ ಹಕ್ಕಿ ಎಲ್ಲಿದೆ ಕೊಡು ಎಂದಾತ ಕೇಳಿದಾಗ ಆಕೆ ಹೇಳಿದಳು. ಅದನ್ನು ಸೀಪರ್ಲ್ದಲ್ಲಿಯ ಬಲ್ಫೈವ್ನಲ್ಲಿದ್ದ ದಾಂಡಿಗರು ಕಸಿದುಕೊಂಡರು. ಅವರೇ ನನ್ನನ್ನು ಬಂಧನದಲ್ಲಿಟ್ಟದ್ದು. ಅದು ನನ್ನ ಬಳಿ ಇಲ್ಲ ಎಂದು. ಓಹ್ ಸುಷಮಾ, ಇದು ಅತಿ ಮಹತ್ವದ ವಿಷಯ. ಹಾ, ನಾನೀಗ ಹೇಳುವೆ ಕೇಳಿ. ಕೆಲಿಯಾನ್ ಭಾರತಕ್ಕೆ ಬಂದು ರಾಜಧಾನಿಯ ಸೀಪರ್ಲ್ದಲ್ಲಿ ಇಳಿದುಕೊಂಡ. ಆ ವಿಷಯ ಇನ್ಸ್ಪೆಕ್ಟರ್ ಶೇಖರ್ಗೆ ತಿಳಿಯಿತು. ಅಲ್ಲಿಂದ ಮುಂದೆ ಕೆಲಿಯಾನ್ ರಹಸ್ಯಮಯವಾಗಿ ಕೊಲೆಯಾದ. ರೋಜಿ ಕಣ್ಮರೆಯಾದಳು. ರೋಜಿ ಕೆಲಿಯಾನ್ನ ಹಾಡುವ ಹಕ್ಕಿಯನ್ನು ಅಪಹರಿಸಿದ್ದಳು. ಅದು ಕೆಲಿಯಾನ್ನ ಅಜಾಗರೂಕತೆಯ ಪರಿಣಾಮ. ಹಾಡುವ ಹಕ್ಕಿ ಶತ್ರುವಿಗೆ ಅತೀ ಮಹತ್ವದ್ದು. ಅದೇ ರಹಸ್ಯದ ಮಾತು. ಅದಕ್ಕಾಗಿ ಕುಪಿತಗೊಂಡ ಆತ ಕೆಲಿಯಾನ್ನನ್ನು ಮುಗಿಸಿದ. ರೋಜಿ ಹಿಂದೆ ಬಿದ್ದ. ತ್ರಿಬಲ್ ಫೈವ್ದ ದಾಂಡಿಗರೂ ಸಹ ಅವಳ ಹಿಂದೆ ಬಿದ್ದರು. ಆಕೆ ಅವರಿಂದ ಪಾರಾಗಿ ನಂತರ ಅಶೋಕನಿಂದ ಪುನರ್ಜನ್ಮ ಪಡೆದು ನಮ್ಮ ಮನೆಗೆ ಬಂದಳು. ಆಕೆಯ ಬಳಿಯೇ ಹಾಡುವ ಹಕ್ಕಿ ಇತ್ತು. ಆದನ್ನಾಕೆ ನಮ್ಮ ಮನೆಯಲ್ಲಿಯೇ ಇಲ್ಲೇ ಎಲ್ಲೋ ಬಚ್ಚಿಟ್ಟಿದ್ದಾಳೆ. ಅದರಿಂದಾಗಿಯೇ ಅವಳ ಕೊಲೆ ಮಾಡಿದರು. ಅದು ಸಿಗದಾಗಲೂ ಆ ಯಮದೂತ ನಮ್ಮಲ್ಲಿಗೆ ಬಂದು ಶೋಧನೆ ನಡೆಸಿದ್ದಾನೆ. ಹೌದು, ಹೌದು, ನಿಮ್ಮ ತರ್ಕ ಸರಿಯಾಗಿದೆ. ಆ ಹಾಡುವ ಹಕ್ಕಿ ಅವಳ ರೂಮಿನಲ್ಲೆಲ್ಲೋ ಇರಬೇಕು, ಅಶೋಕ ಹೇಳಿದ. ಹೌದು ಮೇಜರ್, ಅಶೋಕನ ಮಾತು ನಿಜ. ಅವಳ ರೂಮಿನಿಂದ ಸಂಗೀತದ ಅಲೆ ಬರುತ್ತಿರುವುದನ್ನು ನಾನು ನೀವು ಇಬ್ಬರೂ ಕೇಳಿದ್ದೇವೆ. ಅದರ ಬಗ್ಗೆ ವಿಚಾರಿಸಿದಾಗ ಆಕೆ ಟ್ರಾನ್ಸಿಸ್ಟರ್ನಿಂದ ಬಂದಿತು ಎಂದು ಸುಳ್ಳು ಹೇಳಿದ್ದಳಲ್ಲ. ಹೌದು ಸುಷಮಾ, ಆವಾಗಲೇ ನಾನೊಂದು ಕಣ್ಣು ಅವಳ ಮೇಲೆ ಇಡಬೇಕೆಂದಿದ್ದೆ. ಅದಕ್ಕೆಂದೇ ಆಕೆ ರಾತ್ರಿ ಕಂಪೌಂಡ್ ಗೋಡೆ ಜಿಗಿದು ಬೀದಿಗಿಳಿದಾಗ ಅವಳಿಗರಿವಾಗದಂತೆ ನಾನೇ ಅವಳನ್ನು ಬೆಂಬತ್ತಿದ್ದೆ. ಅವರಿಬ್ಬರ ಮಾತುಗಳನ್ನು ಕೇಳಿದ ಅಶೋಕ ನಿರ್ಣಯಾತ್ಮಕ ನಿರ್ಧಾರ ತಿಳಿಸಿದ. ಹಾಗಾದರೆ ಆ ಹಾಡುವ ಹಕ್ಕಿ ಬೇರೆಲ್ಲೂ ಇಲ್ಲ, ಅದು ರೋಜಿಯ ಕೋಣೆಯಲ್ಲೇ ಇದೆ. ಕರೆಕ್ಟ್. ಅದು ಕೇವಲ ಹಾಡುವ ಹಕ್ಕಿ ಮಾತ್ರವಲ್ಲ, ಪ್ರಬಲ ಟ್ರಾನ್ಸಿಸ್ಟರ್ ಸಹ ಆಗಿರಲು ಸಾಧ್ಯವಿದೆ. ಹಾಗಾಗಿ ಅದರಿಂದ ಹೊರಡುವ ಅಲೆಗಳಿಂದಾಗಿ ಹುಡುಕಿಕೊಂಡು ಶತ್ರು ಇಲ್ಲಿಯವರೆಗೂ ಬಂದಿದ್ದಾನೆ. ನಡೆಯಿರಿ, ಮೂವರೂ ಕೂಡಿ ಅದನ್ನು ಹುಡುಕೋಣ. ಹೇಮಂತನ ಮಾತಿಗೆ ಅವರಿಬ್ಬರೂ ಮೇಲೆದ್ದರು. ಮೂವರೂ ಜೊತೆಯಾಗಿ ರೋಜಿ ಉಳಿದುಕೊಂಡಿದ್ದ ಅತಿಥಿಗೃಹದತ್ತ ನಡೆದರು. ಒಂದು ಗಂಟೆ ಹುಡುಕಿದ್ದು ವ್ಯರ್ಥವಾಯಿತು. ಎಲ್ಲಿಯೂ ಹಾಡುವ ಹಕ್ಕಿಯ ಸುಳಿವು ದೊರೆಯಲಿಲ್ಲ. ನಮ್ಮ ಚಾನೆಲ್ನಲ್ಲಿ ನಾವು ನಮ್ಮ ಆಡಿಯನ್ಸ್ಗೋಸ್ಕರವಾಗಿ ಸಂಗತಿಗಳು, ಕತೆಗಳು, ಪುರಾಣಗಳು ಮತ್ತು ಇನ್ನಿತರ ವಿಷಯಗಳನ್ನೊಳಗೊಂಡು ವಿಡಿಯೋಗಳನ್ನು ಮಾಡುತ್ತಿದ್ದೇವೆ. ದಯವಿಟ್ಟು ಎಲ್ಲರೂ ನಮಗೆ ಸಪೋರ್ಟ್ ಮಾಡಿ, ಹಾಗೆ ಚಾನೆಲ್ ಅನ್ನು ಸಬ್ಸ್ಕ್ರೈಬ್ ಮಾಡಿ, ವಿಡಿಯೋಗಳನ್ನು ಲೈಕ್ ಮತ್ತು ಶೇರ್ ಮಾಡಿ.
ನಿಮಗಿಷ್ಟ ಆಗುವಂತಹ ಗಳನ್ನು ಕಾಮೆಂಟ್ಗಳಲ್ಲಿ ತಿಳಿಸಿ. ನಾವು ಎಲ್ಲಾ ರೀತಿಯಲ್ಲೂ ನಿಮಗಿಷ್ಟ ಆಗುವಂತಹ ವಿಡಿಯೋಗಳನ್ನು ಅಪ್ಲೋಡ್ ಮಾಡಲು ಪ್ರಯತ್ನ ಪಡುತ್ತೇವೆ. ದಯವಿಟ್ಟು ನಮ್ಮ ಚಾನೆಲ್ ಅನ್ನು ಲೈಕ್, ಶೇರ್ ಮತ್ತು ಸಬ್ಸ್ಕ್ರೈಬ್.